ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಮಂಗಳವಾರ ಮತ್ತು ಬುಧವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸಗಳೆಲ್ಲ ಮುಗಿಸಿ ಈಗ ಪೂಜೆನೂ ಸಹ ಮುಗಿಸಿದ್ದೀನಿ. ನೋಡ್ತಾ ಇರ್ಬೋದು, ಪೂಜೆ ಎಲ್ಲ ಚೆನ್ನಾಗಾಗಿದೆ. ಇವತ್ತು ಪೂಜೆಗೆ ರೋಸ್ ಹೂವು ಇರಲಿಲ್ಲ. ಮೊನ್ನೆ ಕೆ ಆರ್ ಪುರ ಮಾರ್ಕೆಟಿಂದ ತೊಗೊಂಬಂದಿರುವ ಹೂವು ಎಲ್ಲ ಒಂದು ಮೂರು ದಿನಕ್ಕೇ ಖಾಲಿಯಾಗೋಯ್ತು. ಇಲ್ಲೇ ನಮ್ಮ ಮನೆ ಹತ್ರನೇ ನನ್ನ ಹಸ್ಬೆಂಡ್ ಹೋಗಿ ತೊಗೊಂಬಂದರು. ರೋಸ್ ಹೂವು ಏನೂ ಸಿಗ್ಲಿಲ್ವಂತೆ, ಹಾಗಾಗಿ ಬರೀ ಸೇವಂತಿಗೆ ಹೂವನ್ನೇ ತೊಗೊಂಬಂದರು. ನೆಕ್ಸ್ಟ್ ಇವಾಗ ಪೂಜೆ ಎಲ್ಲ ಆದಮೇಲೆ ನಾನು ಮಾಮೂಲಿಯಾಗಿ ಗಣಪತಿ ಸ್ತೋತ್ರ ಮತ್ತು ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಆಮೇಲೆ ನಾನು ಮಧ್ಯಾಹ್ನ ಊಟ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡಿದ್ದಾದಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ನಾನು ರಾಗಿ ಗಂಜಿಯನ್ನು ಮಾಡೋಣ ಅಂತಂದ್ಬಿಟ್ಟು ಬೆಲ್ಲ ಎಲ್ಲ ಒಂದು ಸ್ವಲ್ಪ ಖಾಲಿಯಾಗಿತ್ತು, ಹಾಗಾಗಿ ಬೆಲ್ಲನೆಲ್ಲ ತುರಿದಿಟ್ಕೊಳ್ಳೋಣ ಅಂತಂದ್ಬಿಟ್ಟು ಆ ಬೆಲ್ಲನ ತುರಿದು ಇಡ್ತಾಯಿದ್ದೀನಿ. ನಮ್ಮಮ್ಮ ಮನೆ ಕಡೆಯಲ್ಲೆಲ್ಲ ಈ ಸಮ್ಮರ್ ಟೈಮಲ್ಲಿ, ಅದರಲ್ಲೂ ಶಿವರಾತ್ರಿ ಹಬ್ಬಕ್ಕೆ ನಾವು ರಾಗಿಯನ್ನು ಹುರಿದ್ಬಿಟ್ಟು ರಾಗಿ ಉಂಡೆ ಅಂತ ಮಾಡ್ತೀವಿ. ಆಮೇಲೆ ರಾಗಿ ಗಂಜಿ ಅಂತಲೂ ಮಾಡ್ತೀವಿ. ನಿಮ್ಮ ಕಡೆ ಈ ರಾಗಿ ಗಂಜಿ ರಾಗಿ ಉಂಡೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ನಮ್ಮ ಕಡೆ ಯಾವ ರೀತಿಯಾಗಿ ಮಾಡ್ತೀವಿ ಅನ್ನೋದನ್ನು ನಾನು ಇವತ್ತಿನ ಈ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನನಗೆ ಯಾವಾಗಲೂ ಅನ್ನಿಸ್ತಾ ಇರುತ್ತೆ, ಈ ಹಿಂದಿನ ಕಾಲದಲ್ಲೆಲ್ಲ ಅವರು ಕಾರಣ ಇಲ್ಲದೇನೆ ಹಬ್ಬಗಳಿಗೆ ಈ ಅಡುಗೆನೇ ಮಾಡಬೇಕು ಅಂತಂದ್ಬಿಟ್ಟು ಒಂದು ಪದ್ಧತಿಯನ್ನು ಸುಮ್ಮನೆ ಮಾಡಿರೋದಿಲ್ಲ ಅಂತ ನಾನು ಅಂದ್ಕೊಳ್ತಾ ಇರ್ತೀನಿ. ಇವಾಗ ಫಾರ್ ಎಕ್ಸಾಂಪಲ್ಗೆ ಶಿವರಾತ್ರಿ ಹಬ್ಬನೇ ತಗೊಳ್ಳಿ. ಶಿವರಾತ್ರಿ ಹಬ್ಬ ಕಳೆದ ಮೇಲೆ ವಾತಾವರಣದಲ್ಲಿ ತುಂಬಾ ಚೇಂಜಸ್ ಅನ್ನೋದು ಆಗುತ್ತೆ. ತುಂಬಾ ಬಿಸಿಲಿರುತ್ತೆ ಮತ್ತು ನಮಗೂ ಅಷ್ಟೇ ತುಂಬ ಸೆಕೆ ಆಗ್ತಾ ಇರುತ್ತೆ. ಹಾಗಾಗಿ ಈ ರೀತಿಯಾಗಿ ರಾಗಿ ಗಂಜಿ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಹೊಟ್ಟೆ ತಂಪಾಗಿರುತ್ತೆ. ಮತ್ತು ಜೋಳದ ಉಂಡೆ ಅಂತಲೂ ಮಾಡ್ತಾರೆ ನಮ್ಮ ಕಡೆ, ಅದು ಅಷ್ಟೇ. ಆದರೆ ಇವಾಗೆಲ್ಲ ಜೋಳದ ಉಂಡೆ ನಮ್ಮಮ್ಮ ಅವ್ರು ಮಾಡೋದಿಲ್ಲ, ಯಾಕಂದರೆ ಹೊಲದಲ್ಲಿ ಜೋಳನ ಬೆಳೀತಾ ಇಲ್ಲ. ನನ್ನ ಮದುವೆಗೂ ಮುಂಚೆ ನನ್ನ ಮನೆಯಲ್ಲಿ ಎಲ್ಲ ಕೆಲಸನೂ ನಾನೇ ಮಾಡ್ಕೊಳ್ತಾ ಇದ್ದೆ. ಆವಾಗ ಅಮ್ಮ ಆದಷ್ಟು ತೋಟಗಳ ಕಡೆನೇ ಇರ್ತಾಯಿದ್ರು, ತೋಟ ಹೊಲ ಅಂತೆಲ್ಲ ಇರ್ತಾಯಿದ್ರು. ಈ ಹೊಲ ಬಿತ್ತೋ ಸೀಸನ್ನಲ್ಲಂತೂ ಅಮ್ಮ ಹೊಲಕ್ಕೋಗಿ ಈ ಸಾಸಿವೆ ಹಾಕೋದಾಗಿರ್ಬೋದು, ಮತ್ತು ರಾಗಿ ಹಾಕೋದಾಗಿರ್ಬೋದು, ಮತ್ತು ಅವರೇ ಕಾಳು ಹಾಕೋದಾಗಿರ್ಬೋದು, ಮತ್ತು ಜೋಳ ಹಾಕೋದಾಗಿರ್ಬೋದು, ಮತ್ತು ಅಲಸಂದಿ ಕಾಳು ಹಾಕೋದಾಗಿರ್ಬೋದು, ಇದೆಲ್ಲ ತುಂಬಾ ಹಾಕಿ ಬಿತ್ತನೆಗಳನ್ನು ಮಾಡ್ಕೊಳ್ತಾಯಿದ್ರು. ಆದರೆ ಇವಾಗ ಅಮ್ಮನಿಗೆ ಮನೆಯಲ್ಲೇ ಕೆಲಸಗಳೆಲ್ಲ ಸರಿ ಹೋಗುತ್ತೆ, ಹೊರಗಡೆ ಹೋಗೋದಕ್ಕೇ ಆಗೋದಿಲ್ಲ. ಹಾಗಾಗಿ ಅಪ್ಪ ಹೋಗ್ತಾ ಇರ್ತಾರಲ್ವ, ಅವರು ಬರೀ ರಾಗಿ ಮತ್ತು ಇನ್ನೊಂದು ಏನು ಹಾಕ್ತಾರೆ ಅಂದರೆ ಜೋಳ ಹಾಕ್ತಾರೆ, ಅಂದರೆ ಹಸುಗಳು ತಿನ್ನುವಂಥ ಜೋಳ ಹಾಕ್ತಾರೆ. ಅದು ಬಿಟ್ಟರೆ ಅವರೇ ಕಾಳು ಹಾಕ್ತಾರೆ, ಅಂದರೆ ಅವರೇ ಕಾಯಿ ಹಾಕ್ತಾರೆ ಅಷ್ಟೇ. ಈ ಮತ್ತು ನಾವು ತಿನ್ನುವಂಥ ಜೋಳ ಅವೆಲ್ಲ ಹಾಕೋದಿಲ್ಲ. ಅಂದರೆ ಸಣ್ಣ ಸಣ್ಣ ಕಾಕ್ಮಾರ್ ಜೋಳ ಅಂತ ಅಂತ ಇದ್ದರು, ಆ ಜೋಳನ ಹಾಕೋದಿಲ್ಲ.
ಸಾಸಿವೆನೂ ಹಾಕೋದಿಲ್ಲ, ಅಳಸಂದಿ ಇವೆಲ್ಲ ಏನೂ ಹಾಕೋದಿಲ್ಲ. ಅದಕ್ಕೆ ಮನೆಯಲ್ಲಾಗಿರ್ಬೋದು ಮತ್ತು ತೋಟಗಳಲ್ಲಾಗಿರಬಹುದು, ಒಂದು ಹೆಣ್ಣು ಅಂತ ಇದ್ದರೆ ತುಂಬ ಅಚ್ಚುಕಟ್ಟಾಗಿ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಾರೆ ಅಲ್ವಾ. ಮತ್ತು ಸಿಮ್ಲುಂಡೆ ಅಂತಲೂ ಮಾಡ್ತಾರೆ. ಈ ಕಡಲೆ ಬೀಜ, ಕಡಲೆಪಪ್ಪು ಮತ್ತು ಬರ್ಗು ಮತ್ತು ಎಳ್ಳು ಇದೆಲ್ಲ ಹಾಕ್ಬಿಟ್ಟು ಸಿಮ್ಲುಂಡೆ ಅಂತಲೂ ಮಾಡ್ತಾರೆ. ಏನಕ್ಕೆ ಮಾಡ್ತಾರೆ ಅಂತಂದರೆ ಈ ಸಮ್ಮರಲ್ಲೆಲ್ಲ ನಮ್ಮ ಬಾಡಿಯಲ್ಲಿ ಡಿಹೈಡ್ರೇಷನ್ ಎಲ್ಲ ಆಗಿ ಎನರ್ಜಿ ಎಲ್ಲ ಹೋಗ್ತಾ ಇರುತ್ತಲ್ವ, ಹಾಗಾಗಿ ಕಡಲೆ ಬೀಜ, ಕಡಲೆಪಪ್ಪು ಅನ್ನೋದೆಲ್ಲ ತುಂಬಾ ಎನರ್ಜಿ ಇರುತ್ತಲ್ವ, ಅದನ್ನೆಲ್ಲ ಹಾಕಿ ಬೆಲ್ಲದುಂಡೆ ಥರ ಮಾಡಿ ತಿಂತಾ ಇದ್ದರೆ ನಮ್ಮ ಬಾಡಿಗೆ ಎನರ್ಜಿಯನ್ನು ಸಿಗುತ್ತೆ. ಮತ್ತು ಈ ರಾಗಿ ಗಂಜಿಯಿಂದನೂ ಅಷ್ಟೇ ಹೊಟ್ಟೆ ತಂಪಾಗಿರುತ್ತೆ. ಮತ್ತು ಜೋಳದ ಒಂದು ಉಂಡೆನೂ ಅಷ್ಟೇ, ಅದು ಒಂದು ನಮ್ಮ ಬಾಡಿಗೆ ಎನರ್ಜಿಯನ್ನು ಕೊಡುತ್ತೆ ಅಂತಂದ್ಬಿಟ್ಟು ಈ ರೀತಿಯಾಗಿ ಅವರು ಒಂದೊಂದು ಸೀಸನ್ ವೈಸ್ ಅಡುಗೆಗಳನ್ನು ಮಾಡ್ತಾಯಿದ್ರು. ಇವಾಗೆಲ್ಲ ನಾವು ಯಾವಾಗ ಬೇಕೋ, ನಮ್ಗೆ ಯಾವಾಗ ತಿನ್ನಬೇಕು ಅನಿಸುತ್ತೋ ಅವಾಗೆಲ್ಲ ನಾವು ಅಡುಗೆಗಳನ್ನು ಮಾಡ್ಕೊಳ್ತಾ ಇರ್ತೀವಿ. ಆದರೆ ಹಿಂದಿನ ಕಾಲದಲ್ಲಿ ಆ ರೀತಿಯಾಗಿ ಇರ್ತಾ ಇರಲಿಲ್ಲ. ಆ ಹಬ್ಬದ ಟೈಮಲ್ಲಿ ಆ ಅಡುಗೆ ಅಂತಲೇ ಮಾಡ್ತಾಯಿದ್ರು ಅಷ್ಟೇ. ನೆಕ್ಸ್ಟ್ ಇವಾಗ ಬೆಲೆದುಂಡೆಯನ್ನೆಲ್ಲ ಪುಡಿ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಬಟ್ಲು ತೊಗೊಂಡು ಹುಣಸೆಹಣ್ಣನ್ನು ಒಂದು ಸಲ ನೀರಲ್ಲಿ ತೊಳೆದು ಆ ಬಟ್ಲಲ್ಲಿ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಹುಣಸೆಹಣ್ಣು ನೆನೆಸೋದಕ್ಕೆ ಇಟ್ಟಿದ್ದೀನಿ. ಅದಾದಮೇಲೆ ಇವಾಗ ಜೀರಿಗೆ ಪುಡಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡಿಟ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಜೀರಿಗೆ ಪುಡಿಯನ್ನು ಮಾಡಿಟ್ಕೊಳ್ತಾ ಇದ್ದೀನಿ. ನಾನು ಆದಷ್ಟು ಜೀರಿಗೆ ಪುಡಿ ಮತ್ತು ಏಲಕ್ಕಿ ಪುಡಿಯನ್ನು ಮಾಡಿಟ್ಕೊಳ್ತೀನಿ. ಆದರೆ ಈ ಸಲ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಇವಾಗ ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಜೀರಿಗೆಯನ್ನು ತಗೊಂಡು ಪುಡಿ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇವಾಗ ರಾಗಿ ಗಂಜಿ ಮಾಡೋದಕ್ಕೆ ಎಲ್ಲ ಪದಾರ್ಥಗಳು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಜೀರಿಗೆನೂ ಅಷ್ಟೇ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಒಂದು ಬಟ್ಲನ್ನು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ಇರುವ ಬಟ್ಲು. ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ನಾನು ಈ ರಾಗಿ ಒಂದು ಪುಡಿಯನ್ನು ಹಾಕ್ತಾಯಿದ್ದೀನಿ. ನನಗೆ ಒಂದು ಸ್ವಲ್ಪನೇ ಕಳಿಸ್ಕೊಟ್ಟಿದ್ರು ಅಮ್ಮ, ಅವರು ಅಷ್ಟೇ ಒಂದು ಸ್ವಲ್ಪನೇ ಮಾಡಿದ್ರಂತೆ. ನನಗೆ ಸಾಕು ಬಿಡಮ್ಮ ಇಬ್ಬರಿಗೆ, ಸಮ್ಮರಲ್ಲಿ ಮಾತ್ರ ಇದು ಮಾಡಿಕೊಂಡ್ರೆ ಬೆಟರು, ಮತ್ತು ಮಳೆಗಾಲದಲ್ಲಿ ಮತ್ತು ಈ ಚಳಿಗಾಲದಲ್ಲಿ ಮಾಡಿಕೊಂಡ್ರೆ ಶೀತ ಆಗುತ್ತಲ್ವ, ಹಾಗಾಗಿ ಸಮ್ಮರ್ಗೆ ಮಾತ್ರ ಇದನ್ನು ಯೂಸ್ ಮಾಡ್ತಾ ಇರ್ತಾರೆ. ನೋಡ್ತಾ ಇರ್ಬೋದು ಈ ರೀತಿಯಾಗಿರುತ್ತೆ. ಆ ರಾಗಿಯನ್ನು ಡ್ರೈ ಆಗಿ ಹುರಿದು ಪುಡಿ ಮಾಡಿರುವಂಥದ್ದು ಇದು. ಈಗ ಇದಕ್ಕೆ ಜೀರಿಗೆ ಪುಡಿಯನ್ನು ಹಾಕ್ತಾಯಿದ್ದೀನಿ. ನಾನು ಎಷ್ಟು ಜೀರಿಗೆಯನ್ನು ತಗೊಂಡಿದ್ನೋ ಅಷ್ಟನ್ನು ಫುಲ್ಲು ಹಾಕ್ಬಿಡ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಬೆಲ್ಲನ ಹಾಕ್ತಾಯಿದ್ದೀನಿ. ನಮಗೆಷ್ಟು ಸ್ವೀಟ್ ಬೇಕೋ ಅಷ್ಟು ಬೆಲ್ಲನ ಹಾಕ್ಕೊಳ್ಬೋದು. ಹಾಗೆ ಇದಕ್ಕೆ ಸಕ್ಕರೆನೂ ಸಹ ಬಳಸ್ಬೋದು. ಬೆಲ್ಲ ಹಾಕಿದ್ರೆ ಒಳ್ಳೆಯದು ಅಂತ ಹೇಳ್ತಾ ಇರ್ತಾರೆ, ಹಾಗಾಗಿ ನಾನು ಬೆಲ್ಲನೇ ಯೂಸ್ ಮಾಡ್ತಾ ಇರ್ತೀನಿ. ಆ ಬೆಲ್ಲದ ಪುಡಿ ಇಲ್ಲ ಅಂತಂದರೆ ಸಕ್ಕರೆ ಹಾಕ್ತಾ ಇರ್ತೀನಿ. ನೆಕ್ಸ್ಟ್ ಇವಾಗ ಒಂದು ಬಟ್ಲಲ್ಲಿ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ನಲ್ವ, ಅದ್ರದ್ದು ಒಂದು ರಸನ ಹಿಂಡ್ಬಿಟ್ಟು ರಸ ಮಾತ್ರ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು.
ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ರಾಗಿ ಗಂಜಿ ಮಾಡೋದಕ್ಕೆ ಎಲ್ಲ ಪದಾರ್ಥಗಳನ್ನು ಈ ಬಟ್ಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ರಾಗಿ ಹಸಿಟ್ಟು, ಬೆಲ್ಲ, ಜೀರಿಗೆ ಪುಡಿ ಮತ್ತು ಹುಣಸೆಹಣ್ಣಿನ ರಸ. ನೆಕ್ಸ್ಟ್ ಇವಾಗ ನಮ್ಗೆ ಎಷ್ಟು ಗ್ಲಾಸ್ ಗಂಜಿ ಬೇಕೋ ಅಷ್ಟು ನೀರನ್ನು ಬೆರೆಸ್ಕೊಂಡು ಗಂಜಿ ಮಾಡ್ಕೊಳ್ಳೋದಷ್ಟೇ. ಇನ್ನು ಈ ಗಂಜಿ ಮಾಡೋದಕ್ಕೆ ಮಣ್ಣಿನ ಮಡಿಕೆ ನೀರನ್ನು ಯೂಸ್ ಮಾಡಿದ್ರೆ ತುಂಬಾ ತಣ್ಣಗಿರುತ್ತೆ ನಮ್ಮ ಹೊಟ್ಟೆಯಲ್ಲಿ ಈ ಗಂಜಿಯನ್ನು ಕುಡಿದಿದ್ದಾದಮೇಲೆ. ಇವಾಗ ಸಮ್ಮರಲ್ಲಿ ಮಧ್ಯಾಹ್ನ ಬಿಸಿ ಬಿಸಿ ಊಟ ಮಾಡಬೇಕು ಅಂತಂದರೆ ಅಷ್ಟಾಗಿ ಇಷ್ಟ ಆಗೋದಿಲ್ವಲ್ಲ. ಅಯ್ಯೋ ಇವಾಗ ನೋಡಿದ್ರೆ ವಾತಾವರಣನೂ ಬಿಸಿಯಾಗಿದೆ, ಊಟನೂ ಬಿಸಿಯಾಗಿದೆ ಅಂತಂದರೆ ತಿನ್ನೋದಕ್ಕೆ ಕಷ್ಟಪಡ್ತಾ ಇರ್ತೀವಿ. ಅದೇ ಮಧ್ಯಾಹ್ನ ಟೈಮಲ್ಲಿ ಏನಾದರೂ ಈ ಒಂದು ಗ್ಲಾಸ್ ರಾಗಿ ಗಂಜಿಯನ್ನು ಕುಡಿದ್ಬಿಟ್ರೆ ಸಾಕು, ನಮಗೆ ಮಧ್ಯಾಹ್ನ ಊಟನೇ ಬೇಡಪ್ಪ ಅಂತ ಅನಿಸ್ತಾ ಇರುತ್ತೆ. ಅಷ್ಟೊಂದು ಚೆನ್ನಾಗಿರುತ್ತೆ ಈ ರಾಗಿ ಗಂಜಿ. ಮತ್ತು ಹೆಲ್ತ್ಗೂ ಅಷ್ಟೇ ತುಂಬ ಅಂದರೆ ತುಂಬಾ ಒಳ್ಳೆಯದು. ಹಾಗೆ ನನ್ನ ಹಸ್ಬೆಂಡು ಸಹ ಈ ರಾಗಿ ಗಂಜಿಯನ್ನು ನಮ್ಮ ಮದುವೆಗೂ ಮುಂಚೆ ಅವರು ಕುಡ್ದೇ ಇರಲಿಲ್ವಂತೆ, ಟೇಸ್ಟೂ ನೋಡಿರ್ಲಿಲ್ವಂತೆ. ನಮ್ಮ ಮದುವೆ ಆದಮೇಲೆ ನಾನು ರಾಗಿ ಗಂಜಿಯನ್ನು ಮಾಡಿಕೊಡ್ಲಾ ಅಂತ ಕೇಳಿದ್ದೆ. ಅವರು ರಾಗಿ ಗಂಜಿನ ಮಾಡಿಕೊಡು ನೋಡೋಣ ಅಂತಂದರು. ಆಮೇಲೆ ಅವರು ಇವಾಗ ಮುದ್ದೆ ಮಾಡ್ತಾರಲ್ವ, ಆ ರಾಗಿ ಹಸಿಟ್ಟಿಂದನ ಗಂಜಿ ಮಾಡ್ತಿರೋದು ನೀನು ಅಂತಂದರು. ಇಲ್ಲ ಇಲ್ಲ, ಆ ರಾಗಿ ಹಸಿಟ್ಟು ನಾವು ಬೇರೆ ರೀತಿಯಾಗಿ ಮಾಡಿರ್ತೀವಿ. ಶಿವರಾತ್ರಿ ಹಬ್ಬದ ಟೈಮಲ್ಲಿ ರಾಗಿಯನ್ನು ಹುರಿದು ಪುಡಿ ಮಾಡಿ ಆದ್ದರಿಂದ ನಾವು ರಾಗಿ ಗಂಜಿಯನ್ನು ಮಾಡೋದು ಅಂತ ಹೇಳಿದೆ. ಸರಿ ಆಯಿತು ಮಾಡಿಕೊಡು ಅಂತ ಹೇಳಿದ್ರು. ನಾನು ಮಾಡಿಕೊಟ್ಟಿದ್ದಾದಮೇಲೆ ಕುಡಿದ್ರು, ಕುಡಿದ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳಿದ್ರು. ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ತುಂಬ ಹೊಟ್ಟೆಯಲ್ಲಿ ತಂಪಾಗಿದೆ ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿದ್ರು. ರಾಗಿ ಗಂಜಿ ಕುಡಿದ್ರೆ ಅದೇ ರೀತಿಯಾಗಿರುತ್ತೆ, ಮತ್ತು ಮಧ್ಯಾಹ್ನ ಊಟ ಮಾಡೋದೇ ಬೇಡಪ್ಪ ಅಂತ ಅನಿಸ್ತಾ ಇರುತ್ತೆ, ಅಷ್ಟೊಂದು ಹೊಟ್ಟೆ ಫಿಲ್ ಅಂತ ಅನಿಸ್ತಾ ಇರುತ್ತೆ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ರಾಗಿ ಗಂಜಿ ಅನ್ನೋದು ರೆಡಿಯಾಗಿದೆ. ನಾನೊಂದು ಎರಡು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೆ. ಯಾವ ರೀತಿಯಾಗಿ ನಾನು ಗಂಜಿಯನ್ನು ನೀರು ನೀರು ಥರ ಮಾಡ್ಕೊಂಡಿದ್ದೆ ಅನ್ನೋದನ್ನು ಸಹ ನಾನು ತೋರಿಸಿದ್ದೀನಿ. ಇವಾಗ ನಾನು ಒಂದು ಎರಡು ಗ್ಲಾಸ್ಗೆ ರಾಗಿ ಗಂಜಿಯನ್ನು ಹಾಕ್ಕೊಂಡು ಕುಡಿದು ಇನ್ನು ಸ್ವಲ್ಪ ಸ್ವಲ್ಪ ಇತ್ತಲ್ವ, ಹಾಗಾಗಿ ಇನ್ನೊಂದು ಸ್ವಲ್ಪನೂ ಅಷ್ಟೇ ಹಾಗೆ ಖಾಲಿ ಮಾಡಿಬಿಡ್ತಾ ಇದ್ದೀವಿ. ಕುಡಿತಾ ಇದ್ದರೆ ಇನ್ನೂ ಕುಡಿಬೇಕು ಕುಡಿಬೇಕು ಅಂತ ಅನಿಸುತ್ತೆ. ಒಂದು ಸಲ ನಿಮ್ಗೇನಾದರೂ ಮಾಡಬೇಕು ಮಾಡ್ಕೊಳ್ಬೇಕು ಅಂತ ಅನಿಸಿದ್ರೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಈ ರಾಗಿ ಗಂಜಿ ಅನ್ನೋದು. ಆಮೇಲೆ ಯಾರೆಲ್ಲ ಈ ರಾಗಿ ಗಂಜಿಯನ್ನು ಕುಡ್ದಿದ್ದೀರಾ, ಟೇಸ್ಟ್ ಮಾಡಿದ್ದೀರಾ ಅಂತಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಇವಾಗ ಸಂಜೆ ಒಂದು ಐದು ಗಂಟೆ ಆಗಿತ್ತು. ಅಡುಗೆ ಮಾಡೋದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವತ್ತು ಸೊಪ್ಪು ಸಾಂಬಾರು ಮಾಡೋಣ ಅಂತಂದ್ಬಿಟ್ಟು ಪಾಲಕ್ ಸೊಪ್ಪನ್ನು ತರಿಸಿದ್ದೆ. ಇನ್ನು ನೈಟ್ ಆಯಿತು ಅಂತಂದರೆ, ಅಂದರೆ ಒಂದು ಏಳು ಗಂಟೆಗೆ ಅಡುಗೆಯನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಂದರೆ ತುಂಬ ಅಂದರೆ ತುಂಬಾ ಸೆಕೆ ಆಗ್ತಾ ಇರುತ್ತೆ. ಆ ಸೆಕೆಯಲ್ಲಿ ಅಡುಗೆ ಮಾಡೋದಕ್ಕೇ ಆಗೋದಿಲ್ಲ. ಹಾಗಾಗಿ ನಾನು ಆದಷ್ಟು ಒಂದು ಐದು ಗಂಟೆಗೇ ಅಡುಗೆ ಮಾಡೋದಕ್ಕೆಲ್ಲ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಮಧ್ಯಾಹ್ನ ಸಾಂಬಾರು ಮಾಡಿದ್ದೆ ಅಂತಂದರೆ ಒಂದು ಆರು ಮುಕ್ಕಾಲ್ಗೆಲ್ಲ ಮುದ್ದೆ ಮಾಡೋದಕ್ಕೆ ಇಟ್ಬಿಡ್ತೀನಿ. ಮಧ್ಯಾಹ್ನ ಸಾಂಬಾರು ಏನು ಮಾಡಿಲ್ಲ ಅಂತಂದರೆ ಐದು ಗಂಟೆಗೆಲ್ಲ ಸಾಂಬಾರು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇವಾಗ ನಾನು ಈ ಸೆಕೆಗೆ ಭಯ ಬಿದ್ದು ಸಂಜೆ ಐದು ಗಂಟೆಗೇ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ. ಆ ಒಂದು ಏಳುವರೆಗೆಲ್ಲ ನಾವು ಊಟನೂ ಮುಗಿಸ್ಕೊಂಡ್ಬಿಡ್ತೀವಿ. ಮತ್ತು ನಾನು ಎಂಟು ಗಂಟೆಗೆಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಟೆರೇಸ್ ಮೇಲೆ ಹೋಗಿ ಒಂದು ಒಂಬತ್ತು ಗಂಟೆವರೆಗೂ ವಾಕ್ ಮಾಡ್ತೀವಿ.
ಈ ರೀತಿಯಾಗಿ ಅಭ್ಯಾಸ ಮಾಡ್ಕೊಂಡಾಗಿಂದ ಏನು ಚೇಂಜಸ್ ಆಯಿತು ನಮ್ಮಲ್ಲಿ ಅಂತಂದರೆ, ನೈಟ್ ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಆಯಿತು ಅಂತಂದರೆ ನಿದ್ದೆ ಎಳ್ಕೊಂಡು ಬರ್ತಾ ಇರುತ್ತೆ. ಟಿ ವಿ ನೋಡ್ತಾ ಇದ್ರು ಸಹಿತ ನಾವು ತೂಕುಡಿಸ್ತಾ ಇರ್ತೀವಿ. ಆಮೇಲೆ ಒಂದು ಹತ್ತು ಗಂಟೆಗೆ ಮಲಗಿಬಿಟ್ಟಿದ್ದೀವಿ ಅಂತಂದರೆ ಬೆಳಗಿನ ಜಾವ ಒಂದು ಮೂರು ಮುಕ್ಕಾಲು ನಾಲ್ಕು ಗಂಟೆಗೆ ಎಚ್ಚರ ಆಗುತ್ತೆ. ಇಷ್ಟು ಬೇಗ ಎದ್ದು ಏನಪ್ಪ ಕೆಲಸಗಳು ಮಾಡೋದು ಅಂತಂದ್ಬಿಟ್ಟು, ಅಂದರೆ ಆ ಶುಕ್ರವಾರ ಟೈಮ್ ಎದ್ದಿದ್ದೀವಿ ಅಂತಂದರೆ ಕೆಲಸಗಳಿರುತ್ತೆ. ಇನ್ನು ಮಾಮೂಲಿ ಉಳ್ದಂತೆ ನಾಲ್ಕು ಗಂಟೆಗೆ ಎದ್ದು ಏನಪ್ಪ ಮಾಡೋದು ಅಂತಂದ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಹೊತ್ತು ಹಂಗೆ ಮಲ್ಕೊಂಡಿದ್ದು ಒಂದು ಐದೂವರೆಗೆಲ್ಲ ಆಗೋದೇ ಇಲ್ಲ ಮಲಗೋದಕ್ಕೆ, ಎದ್ದು ಬಿಡ್ತೀವಿ, ಐದೂವರೆಗೆಲ್ಲ ಎದ್ದು ಬಿಡ್ತೀವಿ. ಮೊದಲು ನಾವು ಎಂಟು ಗಂಟೆ ಒಳಗಡೆನೇ ಊಟ ಮುಗಿಸ್ಕೊತಾ ಇದ್ವಿ. ಒಂದೊಂದು ಸಲ ಅಂತೂ ಎಂಟೂವರೆ ಲಾಸ್ಟ್ ಅಂದರೆ ಎಂಟೂವರೆಗೆ ಊಟ ಮುಗಿಸ್ಬಿಡ್ತಾ ಇದ್ವಿ. ನಮ್ಮ ಮಾವನವರು ಯಾವಾಗಲೂ ಹೇಳ್ತಾನೆ ಇರ್ತಾಯಿದ್ರು, ನಾವು ಊರಿಗೆ ಹೋದಾಗ ಆಗಿರ್ಬೋದು, ಮತ್ತು ಅವ್ರು ಇಲ್ಲಿಗೆ ಬಂದಾಗ, ಮತ್ತು ಫೋನ್ ಮಾಡಿದಾಗೆಲ್ಲ ಹೇಳ್ತಾನೆ ಇರ್ತಾಯಿದ್ರು, ನೈಟು ಬೇಗ ಊಟ ಮುಗಿಸ್ಕೊಳ್ಳಿ, ನೈಟು ಬೇಗ ಊಟ ಮುಗಿಸ್ಕೊಳ್ಳಿ, ಬೇಗ ನಿದ್ದೆ ಬರುತ್ತೆ, ನೀವು ಮಲಗೋದಕ್ಕಾಗೋದಿಲ್ಲ, ನೈಟ್ ಟೈಮ್ ನಿದ್ದೆ ಬರ್ತಾ ಇಲ್ಲ ಅಂತಂದರೂ ನಿದ್ದೆ ಬೇಗ ಬಂದ್ಬಿಡುತ್ತೆ, ಒಂದು ಒಂಬತ್ತೂವರೆ ಹತ್ತು ಗಂಟೆಗೆಲ್ಲ ನಿದ್ದೆ ಬಂದ್ಬಿಡುತ್ತೆ ಅಂತ ಹೇಳ್ತಾಯಿದ್ರು. ನಾವು ಹೋಗಪ್ಪ ಹೋಗಪ್ಪ ಅಂತ ನೆಗ್ಲೆಕ್ಟ್ ಮಾಡ್ತಾಯಿದ್ವಿ. ಈ ಸೆಕೆಗೆ ಭಯ ಬಿದ್ದು ನಾವು ಈ ರೀತಿಯಾಗಿ ಅಭ್ಯಾಸ ಮಾಡ್ಕೊಂಡಾಗಿಂದ ಅವ್ರ ಮಾತು ನಿಜ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗಿದೆ. ಆಮೇಲೆ ಬೆಳಗ್ಗೆ ಎದ್ದು ಮನೆಯೆಲ್ಲ ಕಸ ಗುಡಿಸಿ, ಮನೆ ಒರೆಸೋ ದಿನ ಮನೆಯೆಲ್ಲ ಒರೆಸಿ, ಟಿಫನ್ ಮಾಡಿ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ ನನಗೆ ಹನ್ನೊಂದು ಗಂಟೆ ಆಗೋಗುತ್ತೆ. ಶ್ಲೋಕಗಳೆಲ್ಲ ಹೇಳ್ಕೊಳ್ತೀನಲ್ವ, ಹಾಗಾಗಿ ನನಗೆ ಹನ್ನೊಂದು ಗಂಟೆ ಆಗುತ್ತೆ. ಆ ಒಂದು ಟೈಮ್ ಆಗೋಷ್ಟರಲ್ಲೇ ನನಗೆ ತುಂಬ ಹೊಟ್ಟೆ ಹಸಿತಾ ಇರುತ್ತೆ. ಹಾಗಾಗಿ ನಾನು ಪೂಜೆ ಮಾಡೋದಕ್ಕಿಂತ ಮುಂಚೆ ಒಂದು ಆಪಲ್ ಆಗಿರ್ಬೋದು, ಒಂದು ಆರೆಂಜ್ ಆಗಿರ್ಬೋದು, ಅದನ್ನು ಕಟ್ ಮಾಡ್ಕೊಂಡು ತಿಂದುಬಿಟ್ಟು ಆಮೇಲೆ ಪೂಜೆ ಮಾಡಿ ಆ ಸ್ತೋತ್ರಗಳೆಲ್ಲ ಹೇಳ್ಕೊಂಡಿದ್ದಾದಮೇಲೆ ಟಿಫನ್ ಮಾಡ್ತೀನಿ. ಆವಾಗ ಅಲ್ಲಿಗೆ ನನಗೆ ಸರಿ ಹೋಗುತ್ತೆ. ಇಲ್ಲ ಅಂತಂದರೆ ಹನ್ನೊಂದು ಗಂಟೆವರೆಗೂ ನಾವು ಊಟ ಮಾಡದೆ ಕೆಲಸಗಳನ್ನೇ ಮಾಡ್ತಾಯಿದ್ರೆ ವಿಪರೀತ ಹೊಟ್ಟೆ ಹಸಿವು ಅನ್ನೋದನ್ನು ಸ್ಟಾರ್ಟ್ ಆಗಿಬಿಡುತ್ತೆ, ತಡೆಯೋದಕ್ಕೇ ಆಗೋದಿಲ್ಲ. ಊರಲ್ಲಿ ನಮ್ಮ ಮಾವನವ್ರಂತೂ ಸಂಜೆ ಒಂದು ಆರೂವರೆ ಒಳಗಡೆನೆ ಅವರು ಊಟ ಮುಗಿಸ್ಕೊಂಡ್ಬಿಡ್ತಾರೆ. ಅತ್ತೆನೂ ಆ ಟೈಮಲ್ಲೇ ಊಟ ತಿಂದುಬಿಡ್ತಾರಂತೆ. ನಾವು ಹೋಗಿದ್ದ ದಿನ ನಮಗೆ ಅಭ್ಯಾಸ ಇರೋದಿಲ್ಲ ಅಂತಂದ್ಬಿಟ್ಟು ನಮ್ಮ ಜೊತೆಗೆ ಒಂದು ಏಳುವರೆಗೆ ಊಟ ಮಾಡೋದಕ್ಕೆ ಬರ್ತಾರೆ. ನಮ್ಮ ಮಾವನವ್ರು ಯಾವಾಗೂ ಹೇಳ್ತಾನೆ ಇರ್ತಾರೆ, ಬೇಗ ಊಟ ಮಾಡಿ, ಬೇಗ ಊಟ ಮಾಡಿ, ಬೇಗ ನಿದ್ದೆ ಬರುತ್ತೆ, ಬೇಗ ಬೆಳಗ್ಗೆ ಎದ್ದೇಳೋದಕ್ಕಾಗುತ್ತೆ, ಮತ್ತು ಬೇಗ ಊಟ ಮಾಡೋದಕ್ಕೆಲ್ಲ ಆಗುತ್ತೆ, ಲೈಫ್ ಸ್ಟೈಲ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾನೆ ಇರ್ತಾರೆ. ನಾವೇ ಕೆಲಸಗಳಲ್ಲಿ ಅದೊಂದು ಕೆಲಸ ಇದೊಂದು ಕೆಲಸ ಅಂತ ಮಾಡಿಕೊಂಡು ಆ ಟೈಮ್ಗೆ ನಮಗೆ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ. ನನಗೆ ಈ ಸೆಕೆಯಿಂದ ನನಗೆ ಈ ಒಂದು ಏನಂತಾರೆ ಲೈಫ್ ಸ್ಟೈಲ್ನ ಅಭ್ಯಾಸ ಮಾಡ್ಕೊಳ್ಳೋ ಹಾಗೆ ಆಗ್ತಾ ಇದೆ. ಮುಂದಕ್ಕೂ ಇದೇ ರೀತಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನಗೆ ಈಗ ಅನ್ನಿಸ್ತಾ ಇದೆ. ನಾವೆಷ್ಟೇ ಕಂಟ್ರೋಲ್ ಮಾಡಿದ್ರೂ ಸಹಿತ ಬೇಗ ನಿದ್ದೆ ಬರುತ್ತೆ, ಮತ್ತು ಬೆಳಗ್ಗೆ ಬೇಗ ಎದ್ದೇಳೋದಕ್ಕಾಗುತ್ತೆ. ಸಂಡೇ ಮಂಡೇ ಟ್ಯೂಸ್ಡೇ ಅಂತ ಯಾವ ದಿನಕ್ಕೂ ನಾವು ನೋಡೋದಿಲ್ಲ, ಬೇಗನೆ ಎದ್ದು ಬಿಡ್ತೀವಿ.
ನೆಕ್ಸ್ಟ್ ಇವಾಗ ಸೊಪ್ಪೆಲ್ಲ ಬಿಡಿಸ್ಕೊಂಡಿದ್ದಾಯಿತು. ಅಲ್ಲೇ ಯುಟಿಲಿಟಿಯಲ್ಲಿರುವ ಟ್ಯಾಪಲ್ಲಿ ನೀರು ಹಿಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಸೊಪ್ಪನ್ನು ನೀರಲ್ಲಿ ನೆನೆಸಿಡ್ತೀನಿ. ಯಾಕಂದರೆ ಈ ಮಣ್ಣೆಲ್ಲ ಒಣಗೋಗಿತ್ತು ಅಂತಂದರೆ ಅದು ಬೇಗ ಹೋಗೋದಿಲ್ಲ. ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಟ್ಟಿದ್ದೀವಿ ಸೊಪ್ಪನ್ನು ಅಂತಂದರೆ ಮಣ್ಣೆಲ್ಲ ನೀಟಾಗಿ ಹೋಗುತ್ತೆ, ಮತ್ತು ಸೊಪ್ಪಲ್ಲಿ ಮಣ್ಣೇನಿರೋದಿಲ್ಲ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನೆನೆಸಿಡ್ತೀನಿ. ಅದಾದಮೇಲೆ ಒಳಗಡೆ ಬಂದು ಇನ್ನು ಸಂಜೆ ಆಯಿತು. ಇನ್ನು ಡೋರೆಲ್ಲ ಕ್ಲೋಸ್ ಮಾಡಿಕೊಂಡು, ಅಂದರೆ ಇನ್ನು ಡೋರ್ ಓಪನ್ ಮಾಡಿಕೊಂಡೆ ಅಡುಗೆ ಕೆಲಸನ ಮಾಡಿದ್ದೀನಿ ಅಂತಂದರೆ ಸೊಳ್ಳೆಗಳೆಲ್ಲ ಮನೆಯೆಲ್ಲ ತುಂಬ್ಕೊಂಡ್ಬಿಡುತ್ತೆ. ಹಾಗಾಗಿನೇ ಒಂದು ಸ್ವಲ್ಪ ಸೆಕೆ ಅನ್ನೋದು ಜಾಸ್ತಿ ಇರುತ್ತೆ ನಮ್ಮ ಮನೆಯಲ್ಲಿ. ಎಲ್ಲ ಡೋರನ್ನು ಕ್ಲೋಸ್ ಮಾಡ್ತೀವಿ, ಆದರೆ ವಿಂಡೋಸ್ ಮಾತ್ರ ಮಸ್ಕಿಟೋ ಶಟರ್ ಇರುತ್ತಲ್ವ, ಅದನ್ನು ಕ್ಲೋಸ್ ಮಾಡಿ ಇಟ್ಟಿರ್ತೀವಿ. ಆದರೂ ಸಹಿತ ತುಂಬ ಬಿಸಿಲಿರುತ್ತಲ್ವ, ಬೆಳಗ್ಗೆಯಿಂದ ಕಾದಿರುತ್ತೆ. ಅದಲ್ಲದೆ ನಾವು ಫಿಫ್ತ್ ಫ್ಲೋರು ಲಾಸ್ಟ್ ಫ್ಲೋರಲ್ಲಿ ಇರೋದ್ರಿಂದ ತುಂಬ ಸೆಕೆ ಆಗ್ತಾ ಇರುತ್ತೆ. ಹಾಗಾಗಿನೇ ಆದಷ್ಟು ಬೇಗ ಅಡುಗೆ ಮಾಡಿ ಮುಗಿಸ್ಬಿಡ್ತೀನಿ. ಆಮೇಲೆ ನಾನು ಸೊಪ್ಪು ತೊಳೆದಿರುವ ನೀರು ಮತ್ತು ಬೇಳೆ ಅಕ್ಕಿ ತೊಳೆದಿರುವ ನೀರೆಲ್ಲ ಒಂದು ಬಕೆಟಲ್ಲಿ ಹಾಕಿಟ್ಕೊಂಡು ಗಿಡಗಳಿಗೆ ಹಾಕ್ತೀನಿ. ಆ ನೀರನ್ನು ಸಹ ವೇಸ್ಟ್ ಮಾಡೋದಿಲ್ಲ. ಹಾಗೆ ಫಿಲ್ಟ್ರಲ್ಲಿ ವೇಸ್ಟಾಗಿ ಬಂದಿರುವಂಥ ನೀರನ್ನು ಅಷ್ಟೇ ನಾನು ಮನೆ ಒರೆಸೋದಕ್ಕೆ ಯೂಸ್ ಮಾಡ್ತೀನಿ. ಆಮೇಲೆ ಬಟ್ಟೆ ಒಗೆಯೋದಕ್ಕೆಲ್ಲ ಯೂಸ್ ಮಾಡ್ತೀನಿ. ನೆಕ್ಸ್ಟ್ ಇವಾಗಂತೂ ಸಮ್ಮರ್ ಆಗಿರೋದ್ರಿಂದ ಏರ್ ಕೂಲರ್ಗೆ ನೀರನ್ನು ಹಾಕೋದಕ್ಕೆ ಆ ನೀರನ್ನು ಯೂಸ್ ಮಾಡ್ತಾ ಇರ್ತೀವಿ. ಏನಿಲ್ಲ ಅಂದರೂ ಒಂದು ದಿನಕ್ಕೆ ಒಂದು ಕ್ಯಾನ್ ನೀರು ಬೇಕಾಗುತ್ತೆ ಏರ್ ಕೂಲರ್ಗೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸೆಕೆ ಸೆಕೆ ಅಂತ ಇದ್ದೆ. ಹಾಗಾಗಿ ನನ್ನ ಹಸ್ಬೆಂಡು ಏರ್ ಕೂಲರ್ನ ಅಲ್ಲಿ ಇಟ್ಟಿದ್ದಾರೆ. ನಾನು ಬೇಡ, ಗ್ಯಾಸೆಲ್ಲ ಆಫ್ ಆಗಿಬಿಡುತ್ತೋ ಏನೋ ಅಂತಂದ್ಬಿಟ್ಟು ನಾನು ಹೇಳ್ತಾ ಇದ್ದೆ. ಇಲ್ಲ, ದೂರದಲ್ಲಿರ್ತೀನಿ ಅಂತಂದ್ಬಿಟ್ಟು ದೂರದಲ್ಲಿ ಇಟ್ಟಿದ್ದಾರೆ. ಅಂದರೆ ಸೊಪ್ಪೆಲ್ಲ ಕುಕ್ಕರ್ಗೆ ಹಾಕಿ ಇಟ್ಬಿಟ್ಟು ಅದು ಒಂದು ವಿಸಿಲ್ ಬಂದಮೇಲೆ ಆಫ್ ಮಾಡಿಬಿಟ್ಟು ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಳ್ಬೋದು. ಅದೆಲ್ಲ ಹಾಕೋ ಅಷ್ಟರಲ್ಲೇ ಸೆಕೆ ನೀರು ಅನ್ನೋದು ನನಗೆ ಅಷ್ಟು ಸೆಕೆ ಆಗ್ತಾಯಿತ್ತು. ನನಗೆ ಅಷ್ಟಾಗಿ ಸಮ್ಮರಲ್ಲಿ ಸೆಕೆ ಅನ್ನೋದು ಆಗ್ತಾ ಇರಲಿಲ್ಲ. ಆದರೆ ಈ ವರ್ಷ ಅಂತೂ ತುಂಬ ಅಂದರೆ ತುಂಬ ಸೆಕೆ ಅನ್ನೋದು ಆಗ್ತಾಯಿದೆ. ನೋಡ್ತಾ ಇರ್ಬೋದು, ಇನ್ನೂ ಲೈಟ್ಸ್ ಏನು ಆನೇ ಮಾಡಿರಲಿಲ್ಲ. ಕಿಚನಲ್ಲಿ ಮಾತ್ರ ಲೈಟ್ಸ್ ಎಲ್ಲ ಆನ್ ಮಾಡಿಕೊಂಡು ಇವಾಗ ಅಡುಗೆ ಮಾಡೋದಕ್ಕೆ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಈಗ ನಾನು ಗ್ಯಾಸ್ ಸ್ಟವ್ ಆನ್ ಮಾಡಿ ಕುಕ್ಕರನ್ನು ಗ್ಯಾಸ್ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಆಗಾಗ ನೋಡ್ತಾನೇ ಇದ್ದೀನಿ, ಎಲ್ಲಿ ಗ್ಯಾಸ್ ಸ್ಟವ್ ಆಫ್ ಆಗುತ್ತೋ ಆಫ್ ಆಗುತ್ತೋ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಹೇಳ್ತಾನೆ ಇದ್ದೆ, ಬೇಡ ಇಡಬೇಡಿ ಇಡಬೇಡಿ ಅಂತ ಹೇಳ್ತಾ ಇದ್ರು. ಅಂದರೆ ಗಾಳಿಗೆ ಬೆಂಕಿ ಉರಿ ಅನ್ನೋದು ಆ ಕಡೆ ಈ ಕಡೆ ಒಂದು ಸ್ವಲ್ಪ ಹಾಗೆ ಹೀಗೆ ಆಡ್ತಾ ಇತ್ತು ಅಷ್ಟೇ. ಅದಕ್ಕೆ ಅವರು ಏನೂ ಆರೋಗೋದಿಲ್ಲ. ಗಾಳಿಯೆಲ್ಲ ಕೆಳಗಡೆ ಬರೋ ಹಾಗೆ ನಾನು ಸೆಟ್ ಮಾಡಿ ಇಟ್ಟಿದ್ದೀನಿ. ರೂಮ್ ಟೆಂಪ್ರೇಚರ್ ಒಂದು ಸ್ವಲ್ಪ ತಣ್ಣಗಾಗುತ್ತೆ ಅಷ್ಟೇ, ಮೇಲ್ಗಡೆ ಗಾಳಿ ಹೋಗೋದಿಲ್ಲ, ಗ್ಯಾಸ್ ಸ್ಟವ್ಗೆ ಏನೂ ಆಗೋದಿಲ್ಲ ಅಂತಂದ್ಬಿಟ್ಟು ಅವರು ಹಠ ಮಾಡಿ ಅಲ್ಲಿ ಇಟ್ಟೋದ್ರು. ಸರಿ ಆಯಿತು ಅಂತಂದ್ಬಿಟ್ಟು ನಾನು ಒಂದು ಸ್ವಲ್ಪ ಮೇಲೆ ಎಲ್ಲ ಗಾಳಿ ಏನೂ ಬರ್ತಾ ಇರಲಿಲ್ಲ, ಬರೀ ಕಾಲುಗಳಿಗೆ ಮಾತ್ರ ಗಾಳಿ ಅನ್ನೋದು ಬರ್ತಾ ಇತ್ತು.
ನೆಕ್ಸ್ಟು ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ಬಂದು ಬುಧವಾರ ಬೆಳಗ್ಗೆದು. ನೈಟ್ ನಾನು ಮತ್ತೆ ವೀಡಿಯೋಸ್ ಏನೂ ಮಾಡ್ಕೊಂಡಿಲ್ಲ, ತುಂಬ ಸೆಕೆ ಆಗ್ತಾಯಿತ್ತಲ್ವ, ಹಾಗಾಗಿ ನಾನು ಪಾತ್ರೆ ವಾಶ್ ಮಾಡಿದ್ದು, ಕಿಚನ್ ಕ್ಲೀನ್ ಮಾಡಿದ್ದೆಲ್ಲ ನಾನು ವೀಡಿಯೋ ಏನೂ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇವಾಗ ಚಿಮ್ನಿ ಎಲ್ಲ ನೈಟು ಕ್ಲೀನ್ ಮಾಡಿ ಇಟ್ಟಿದ್ದೆ, ಅದನ್ನು ಹಾಕೋಣ, ನೀಟಾಗಿ ಎಣ್ಣೆ ಜಿಡ್ಡೆಲ್ಲ ಹೋಗಿದೆಯಾ ಅಂತಂದ್ಬಿಟ್ಟು ಚೆಕ್ ಮಾಡ್ತಾಯಿದ್ದೀನಿ. ಜಸ್ಟ್ ಇದನ್ನು ತೆಗೆದ್ಬಿಟ್ಟು ಕ್ಲೀನ್ ಮಾಡ್ತಾ ಕ್ಲೀನ್ ಮಾಡಿ ಹಾಕಿದ್ದೀನಿ ಅಷ್ಟೇ. ಎಣ್ಣೆ ಜಿಡ್ಡೆಲ್ಲ ಅಷ್ಟೇನೂ ಆಗಿರಲಿಲ್ಲ, ಸುಮ್ಮನೆ ಲೈಟಾಗಿ ಆಗಿತ್ತು. ನೋಡೋಣ, ಫಸ್ಟ್ ಟೈಮ್ ತೆಗೆದು ಕ್ಲೀನ್ ಮಾಡಿ ನೋಡೋಣ, ಆಮೇಲೆ ಎಣ್ಣೆ ಜಿಡ್ಡು ಜಾಸ್ತಿ ಆಯಿತು ಅಂತಂದರೆ ಕ್ಲೀನ್ ಮಾಡೋದು ಕಷ್ಟ ಆಗುತ್ತೇನೋ ಅಂತಂದ್ಬಿಟ್ಟು ನೋಡಿದೆ. ಅಷ್ಟೇನೂ ಆಗಿರಲಿಲ್ಲ, ಸುಮ್ಮನೆ ಲೈಟಾಗಿತ್ತು. ನೈಟ್ ಕ್ಲೀನ್ ಮಾಡಿ ಇಟ್ಬಿಟ್ಟು ಇವಾಗ ಬೆಳಗ್ಗೆ ಎದ್ದು ಫಿಟ್ ಮಾಡ್ತಾಯಿದ್ದೀನಿ. ಹಾಗೆ ಈ ಚಿಮ್ನಿಯನ್ನು ಫಿಟ್ ಮಾಡೋಕ್ಕೆ ಬಂದಾಗ ಅವರು ಆಗಲೇ ಡೆಮೋ ಕೊಟ್ಟಿದ್ದರು, ಇದನ್ನು ಯಾವ ರೀತಿಯಾಗಿ ಓಪನ್ ಮಾಡಬೇಕು, ಯಾವ ರೀತಿಯಾಗಿ ಮತ್ತೆ ಹಾಕಬೇಕು, ಮತ್ತು ಜಾಸ್ತಿ ಆಯಿಲ್ ಏನಾದರೂ ಆಯಿತು ಅಂತಂದರೆ ಎಲ್ಲಿ ಅದು ಹೋಗಿ ಸ್ಟೋರ್ ಆಗುತ್ತೆ ಅಂತೆಲ್ಲ ಅವರು ಡೆಮೋ ಕೊಟ್ಟೋಗಿದ್ದರು. ಹಾಗಾಗಿ ನಾನು ನೋಡಿದೆ, ಅಲ್ಲಿ ಅಲ್ಲಿ ವಾಲ್ ಹತ್ರ ನೀವು ಕಾಣಿಸ್ತಾ ಇರ್ಬೋದು, ಅಲ್ಲಿ ಆಯಿಲ್ ಅನ್ನೋದು ಸ್ಟೋರ್ ಆಗುತ್ತಂತೆ. ಅಲ್ಲೇನೂ ಆಯಿಲ್ ಸ್ಟೋರ್ ಆಗಿರಲಿಲ್ಲ, ಬರೀ ಇಲ್ಲಿ ಮಾತ್ರ ಜಿಡ್ಡು ಅನ್ನೋದು ಕುತ್ಕೊಂಡಿತ್ತು. ಹಾಗೆ ಇವಾಗ ಇದನ್ನೆಲ್ಲ ಫಿಟ್ ಮಾಡಿದ್ದಾದಮೇಲೆ ಒಂದ್ಸಲ ಆನ್ ಮಾಡಿ ನೋಡ್ತಾ ಇದ್ದೀನಿ, ವರ್ಕ್ ಆಗ್ತಾ ಇದೆಯೋ ಇಲ್ವೋ ಅಂತಂದ್ಬಿಟ್ಟು. ಆದಷ್ಟು ನನಗೆ ಒಳಗಡೆ ಎಲ್ಲೆಲ್ಲಿ ಜಿಡ್ಡನ್ನೋದು ಕಾಣುತ್ತೋ ಅಲ್ಲಲ್ಲೆಲ್ಲ ಕ್ಲೀನ್ ಮಾಡಿದ್ದೀನಿ. ನನ್ನ ಹಸ್ಬೆಂಡ್ ಹೇಳ್ತಾನೆ ಇದ್ದರು, ಅಲ್ಲೆಲ್ಲ ಕ್ಲೀನ್ ಮಾಡಬೇಡ, ಆಮೇಲೆ ಅದೇನಾದರೂ ಕೆಟ್ಟೋಯ್ತು ಅಂತಂದರೆ ಮತ್ತೆ ಕಂಪ್ನಿಯವರನ್ನು ಕರೆಸ್ಬೇಕು ಅಂತ ಹೇಳ್ತಾಯಿದ್ರು. ನನಗೆ ಅದು ಯಾಕೋ ಸಮಾಧಾನ ಅಂತ ಅನ್ನಿಸ್ತಾ ಇರಲಿಲ್ಲ. ಏನಾಗುತ್ತೋ ನೋಡೇ ಬಿಡೋಣ ಅಂತಂದ್ಬಿಟ್ಟು ಒಳಗಡೆ ಎಲ್ಲ ಕೈ ಹಾಕಿ ಆದಷ್ಟು ನನಗೆ ಎಲ್ಲೆಲ್ಲಿ ಕಾಣಿಸುತ್ತೋ ಅಲ್ಲೆಲ್ಲ ಜಿಡ್ಡನ್ನು ಕ್ಲೀನ್ ಮಾಡಿದ್ದೀನಿ. ನೆಕ್ಸ್ಟ್ ಇವಾಗ ಅದನ್ನು ಫಿಟ್ ಮಾಡಿದ್ದಾದಮೇಲೆ ಇವಾಗ ಟಿ ವಿ ಯೂನಿಟ್ನ ಒರೆಸ್ತಾ ಇದ್ದೀನಿ. ಹಾಗೆ ಬಾಸುಮಣಿ ಪ್ರಭು ಅನ್ನೋರು ಕಮೆಂಟ್ ಮಾಡಿದರು, ಮೇ ಫಸ್ಟಿಗೆ ನನ್ನ ತಮ್ಮಂದು ಬರ್ತಡೇ ಇದೆ, ಪ್ಲೀಸ್ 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 ಅಕ್ಕ ವಿಶ್ ಮಾಡಿ ಅಂತ ಅಂದ್ಬಿಟ್ಟು ತುಂಬ ರಿಕ್ವೆಸ್ಟಿಂದ ಅವರು ಕಮೆಂಟನ್ನು ಮಾಡಿದರು. Bhanukumar, many more happy returns ಆಗ್ತಾಳೆ ಅಪ್ಪ, ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿಪ್ಪ. ನಾನು ಮನೆಯೆಲ್ಲ ಕಸ ಗುಡಿಸಿದ ಮೇಲೇ ಈ ಒಂದು ಟಿ ವಿ ಯೂನಿಟ್ ಆಗಿರ್ಬೋದು, ಫ್ರಿಜ್ಜ್ ಆಗಿರ್ಬೋದು, ಮತ್ತು ನನ್ನ ಹಸ್ಬೆಂಡು ಒಂದು ಆಫೀಸ್ ಚೇರು ಟೇಬಲ್ಲು, ಮತ್ತು ನನ್ನ ಬ್ರದರ್ ಇನ್ ಲಾ ಅವ್ರದ್ದು ಆಫೀಸ್ ಟೇಬಲ್ಲು ಚೇರು, ಮತ್ತು ರೂಮಲ್ಲಿ ಮಂಚಗಳಾಗಿರ್ಬೋದು, ಟೀಪಾಯಿಗಳಾಗಿರ್ಬೋದು, ಎಲ್ಲ ಕಡೆ ಒಂದು ಸಲ ಒರೆಸ್ಕೊಂಬಂದ್ಬಿಡ್ತೀನಿ. ಈಗ ನೀವು ಅಂದ್ಕೊಳ್ಬೋದು, ಮನೆ ಕಸ ಗುಡ್ಸಿದ್ಮೇಲೆ ಟಿ ವಿ ಯೂನಿಟ್ ಒರೆಸೋದು, ಮತ್ತು ಆಫೀಸ್ ಚೇರು ಟೇಬಲ್ಲು ಫ್ರಿಜ್ಜು ಎಲ್ಲ ಕಡೆ ಧೂಳು ಒರೆಸ್ಕೊಂಬಂದರೆ ಮತ್ತೆ ನೆಲದ ಮೇಲೆ ಧೂಳು ಅನ್ನೋದು ಬೀಳೋದಿಲ್ವಾ ಮಂಜು ಅಂತಂದ್ಬಿಟ್ಟು.
ಧೂಳೇನು ಅಷ್ಟೊಂದು ಇರೋದಿಲ್ಲ, ನಾನು ಡೈಲಿ ಒರೆಸ್ತಾನೆ ಇರ್ತೀನಿ, ಲೈಟಾಗಿರುತ್ತೆ. ನಾನು ಆ ಧೂಳನ್ನು ಮನೆಯೆಲ್ಲ ಕಸ ಗೂಡಿಸಿ ಆ ಧೂಳನ್ನು ಒರೆಸೋದ್ರಿಂದ ಆ ಧೂಳನ್ನೋದು ಬಟ್ಟೆಗೆ ಮಾತ್ರ ಅಂಟ್ಕೊಳ್ಳುತ್ತೆ ಹೊರತು ನೆಲದ ಮೇಲೆ ಆ ಧೂಳೆಲ್ಲ ಬೀಳೋದಿಲ್ಲ. ಆಮೇಲೆ ನನಗೆ ಆಗಾಗ ಕಮೆಂಟ್ ಬರ್ತಾ ಇರುತ್ತೆ, ಹೋಮ್ ಟೂರ್ ಮಾಡಿ ಅಕ್ಕ, ಹೋಮ್ ಟೂರ್ ಮಾಡಿ ಅಕ್ಕ ಅಂತಂದ್ಬಿಟ್ಟು. ನಾನು ಆಲ್ರೆಡಿ ಮನೆ ಇಂಟೀರಿಯರ್ ವರ್ಕ್ ನಡೀತಾ ಇತ್ತಲ್ವ, ಆವಾಗವಾಗ ತೋರಿಸಿದ್ದೀನಲ್ವ. ಇವಾಗ ನಾನು ಮತ್ತೇನಂತ ತೋರಿಸ್ಲಿ, ಯಾಕಂದರೆ ಇವಾಗ ಮನೆಗೆ ಇನ್ನೂ ಸಾಕಷ್ಟು ಫರ್ನಿಚರು ಐಟಮ್ಸು ಎಲ್ಲ ತೊಗೊಂಬರೋದಿದೆ. ಅದೆಲ್ಲ ತೊಗೊಂಬಂದ ಮೇಲೆ ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಖಾಲಿ ಮನೆಯನ್ನು ಯಾಕೆ ತೋರಿಸೋದು ಅಂತಂದ್ಬಿಟ್ಟು ಇನ್ನು ತೊಗೊಂಬರೋಣ ಅಂತ ಅಂದ್ಕೊಂಡ್ರೆ ಇನ್ನು ನಮ್ಮದು ಕಮಿಟ್ಮೆಂಟ್ಸ್ ಅನ್ನೋದು ತುಂಬಾ ಇದೆ. ಮೇನ್ ನಮಗೆ ಟೆನ್ಷನ್ ಏನು ಅಂತಂದರೆ ಬ್ಯಾಂಕಲ್ಲಿ ಗೋಲ್ಡನ್ನು ಇಟ್ಟಿದ್ದೀವಲ್ವ, ಅದು ನಮಗೆ ಮಂತ್ಲಿ ಮಂತ್ಲಿ ಬಡ್ಡಿ ಅಂತ ರೈಸ್ ಆಗ್ತಾನೇ ಇರುತ್ತೆ. ಅದೆಲ್ಲ ಕ್ಲಿಯರ್ ಆಗಿಬಿಡಲಿ, ಆಮೇಲೆ ನಾವು ಮಂತ್ಲಿ ಮಂತ್ಲಿ ನಾವು ಬಡ್ಡಿ ಅಂತ ಅದನ್ನು ಸೇವ್ ಆಗುತ್ತಲ್ವ, ಆ ಅಮೌಂಟಲ್ಲೇ ನಮ್ಗೇನು ಬೇಕೋ ಅದನ್ನೆಲ್ಲ ತೊಗೊಳ್ಬೋದಾಗುತ್ತೆ. ಸುಮ್ಮನೆ ಅದು ಮಂತ್ಲಿ ಮಂತ್ಲಿ ಬಡ್ಡಿ ಅನ್ನೋದು ವೇಸ್ಟ್ ಆಗ್ತಾಯಿದೆ ಅಲ್ವಾ ಅನ್ನೋ ಒಂದು ಟೆನ್ಷನ್ ನಮಗಿದೆ. ಹಾಗಾಗಿ ಅದೆಲ್ಲ ಕ್ಲಿಯರ್ ಆದಮೇಲೆ ಫರ್ನಿಚರೆಲ್ಲ ತೊಗೊಂಬಂದ ಮೇಲೆ ಆಮೇಲೆ ನಾನು ಹೋಮ್ ಟೂರನ್ನು ಮಾಡ್ತೀನಿ. ನೆಕ್ಸ್ಟ್ ಇವಾಗ ಇಲ್ಲಿ ಪಾರ್ಟಿಷನ್ ಹತ್ರ ಧೂಳೆಲ್ಲ ತೆಗೆದು ಮತ್ತು ಶೋ ಪೀಸಸ್ನ ಹಾಗೆ ರೀಸೆಟ್ ಮಾಡ್ತಾಯಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.